ಹಾಯ್ ಫ್ರೆಂಡ್ಸ್, ಎಲ್ಲರ ಮನೆಯಲ್ಲೂ ಮಜ್ಜಿಗೆ ಸಾರು ಮಾಡಿರ್ತೀರ, ತಿಂದಿರ್ತೀರ. ನಾನು ಮಾಡುವ ಮಜ್ಜಿಗೆ ಸಾರು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಮೊದಲು ಮಿಕ್ಸಿ ಜಾರಿಗೆ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ಸ್ವಲ್ಪ ಕಡಲೆ, ಧನಿಯಾ ಪುಡಿ, ಅರಿಶಿಣ, ಸ್ವಲ್ಪ ಜೀರಿಗೆ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಕಾದ ನಂತರ ಸಾಸಿವೆ, ಈರುಳ್ಳಿ, ಕರಿಬೇವು ಹಾಕಿ ಫ್ರೈ ಮಾಡಿ.
ಮಾಡಿ
ಫ್ರೈ ಆದ ನಂತರ
ಎರಡು ಎರಡು.
ರುಬ್ಬಿರೋ ಮಿಶ್ರಣವನ್ನು ಹಾಕಿ ಫ್ರೈ ಮಾಡಿ. ಇದಕ್ಕೆ ಕಾಳು ಸಹ ಸೇರಿಸ್ಕೊಬೋದು. ಹೆಸರು ಕಾಳು, ಕಡಲೆಕಾಳು, ಬೇಳೆಕಾಳು ಆ ಥರ ಕಾಳನ್ನು ಫ್ರೈ ಮಾಡಿಬಿಟ್ಟು ಒಂದು ಕುದಿ ಕುದಿಸಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಸಹ ಕಾಳನ್ನು ಹಾಕ್ತಿದ್ದೀನಿ. ಇದು ಒಂದು ಐದು ನಿಮಿಷ ಸ್ಮೆಲ್ಲು, ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿ ಫ್ರೆಂಡ್. ಇನ್ನೊಂದು ಕಡೆ ಮೊಸರು ತಗೊಳ್ಳಿ. ಮೊಸರು ತೊಗೊಂಬಿಟ್ಟು ಅದರಲ್ಲಿ ಪಲ್ಪ್ ಇಲ್ಲದೆ ಇರೋ ಥರ ಮಜ್ಜಿಗೆ ಮಾಡ್ಕೊಳ್ಳಿ. ಐದು ನಿಮಿಷ ಫ್ರೈ ಆಗಿದೆ, ಕುದಿ ಬರ್ತಿದೆ ನೋಡಿ ಫ್ರೆಂಡ್ಸ್. ಈಗ ಮಜ್ಜಿಗೆ ಹಾಕ್ಕೊಳ್ಳಿ. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ನೋಡಿ, ನೀರು ಹಾಕ್ಕೊಳ್ಳಿ. ಬೇಳೆ ಸಾರು, ತರಕಾರಿ ಸಾರು ತಿಂದು ಬೇಜಾರಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇದನ್ನು ತುಂಬ ತೆಳುಗೂ ಮಾಡ್ಕೊಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು, ಒಂದು ಮೀಡಿಯಮಲ್ಲಿ ಇರಲಿ. ಈ ಸಾಂಬಾರು ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪಾಕಿ. ನಾನು ಇನ್ನೊಂದು ಕಡೆ ಕಾಳನ್ನು ಸಹ ಫ್ರೈ ಮಾಡಿ ಕುದ್ ಒಂದು ಕುದಿ ಇಟ್ಕೊಂಡಿದ್ದೆ ಬೇಯಿಸಿ, ಅದನ್ನು ಸಹ ಆ್ಯಡ್ ಮಾಡ್ತಿದ್ದೀನಿ. ನಾನು ತುಂಬ ತೆಳುನೂ ಮಾಡ್ಕೊಂಡಿಲ್ಲ, ಗಟ್ಟಿನೂ ಮಾಡ್ಕೊಂಡಿಲ್ಲ, ಒಂದು ಮೀಡಿಯಮ್ ಆಗಿ ಮಾಡಿದ್ದೀನಿ.